ಬೇಕಿದ್ರೆ ಈಗ ಕಡಿಮೆ ಅಂತ ಹೇಳ್ತಿರುವಂಥವ್ರು ಸಮುದಾಯ, ಯಾವುದೇ ಸಮುದಾಯ ಆಗಿರ್ಬೋದು, ಅದನ್ನು ಸರಿಪಡಿಸುವಂಥ ಒಂದು ಕೆಲಸ ಈಗ ಹೊಸ ಆಯೋಗ ಮಾಡಬೇಕು, ಇಲ್ಲವೇ ಸರ್ಕಾರವೇ ಅದನ್ನು ಮಾಡ್ಕೋಬೋದಾ ಅಂತ?
ಅವತ್ತೇ ಅವಕಾಶ ಕೊಟ್ಟಿದ್ದರು, 3 ತಿಂಗಳು ಎಕ್ಸ್ಟೆಂಡ್ ಮಾಡ್ತಾ ಹೋಗಿದ್ರು ಸರಿಪಡಿಸ್ಕೊಳ್ಳೋದಾದ್ರೂ ಸರಿ. ಅವತ್ತು ಅವ್ರು ಮಾಡಿಕೊಡ್ಲಿಲ್ಲ ಯಾರು. ಈಗ ಪುನಃ ಸರ್ಕಾರ ಮಾಡಿದ್ದನ್ನು ಅವರು ಅವಕಾಶ ಕೊಟ್ಟ ಮೇಲೆ ಪುನಃ ತಪ್ಪಿದ್ರೆ ಸರಿಪಡಿಸಿ ಅಂತ. ಈಗ ಪುನಃ ಇದೆಲ್ಲ ಆದ ಮೇಲೆ ಇದನ್ನು ಪುನಃ ಸರ್ವೆ ಮಾಡಬೇಕು, ಫ್ರೆಶ್ ಸರ್ವೆ ಮಾಡಬೇಕಂತಿಲ್ಲ. ಇದ್ದ ಸರ್ವೆಯಲ್ಲಿ ಎಲ್ಲಿ ತಪ್ಪಿದೆ ಸರಿಪಡಿಸ್ಕೊಳ್ಳಿಕ್ಕೂ ಅವಕಾಶ ಇದೆ.
ಹಾಗಾದರೆ ಈಗ ಇರುವಂತಹ ಅಂಕಿಅಂಶಗಳಲ್ಲೇ ಎಲ್ಲಿ ಈಗ ಈ ಟೈಮು ನೀವು 2024ರಲ್ಲಿ ಕೊಟ್ಟರಿ, 2015ಕ್ಕೆ ದತ್ತಾಂಶಗಳನ್ನು ಸಂಗ್ರಹ ಮಾಡಿರುವಂಥದ್ದು ಸುಮಾರು 6-7 ವರ್ಷಗಳ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಏನು ಜನಸಂಖ್ಯೆ ಏರಿಕೆ ಆಗಿರುತ್ತೋ ಅದರ ಮೇಲೆ
ಅದನ್ನು ಸೇರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ,
ಹಾಗಾದರೆ ಆ ಅಂಕಿಅಂಶಗಳನ್ನು ಸೇರಿಸ್ಕೊಂಡು ಇದನ್ನು ಜಾಸ್ತಿ ಮಾಡ್ಕೊಬೋದು
ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ.
ಸರ್. ನಿಮ್ಮ ಪ್ರಕಾರ ಸರ್, ಈಗ ಪ್ರಬಲವಾಗಿ ಕೇಳಿಬರ್ತಾ ಇರುವಂಥದ್ದು ಒಂದು, ಎಲ್ಲ ಸಮುದಾಯಗಳು ಕೂಡ ಅಂಕಿಅಂಶಗಳು ನಮ್ಮದು ಕಡಿಮೆ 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 ಅಂತಾರೆ. ಒಂದು ಕಡೆ ಪ್ರಬಲ ಸಮುದಾಯದವರು ಹೇಳ್ತಾರೆ, ಒಕ್ಕಲಿಗರು ನಮ್ಮ ಸಹ ಕಡಿಮೆ ಅಂತಾರೆ, ಲಿಂಗಾಯತರು ಕಡಿಮೆ ಅಂತಾರೆ, ಕೆಲವರು ಈ ವರದಿ ಒಪ್ಪೋರು ಕೂಡ ನಮ್ಮದು ಅಂಕಿ ಸಂಖ್ಯೆಗಳು ಮಾತ್ರ ಅಷ್ಟು ಕಡಿಮೆ ಇಲ್ಲ ಅಂತ ಹೇಳ್ತಾರೆ.
ಯಾರೂ ಅವರವರ ಸಮುದಾಯದ ಅವರಿಗೆ ಸರ್ವೆನೇ ಮಾಡಿಲ್ಲ. ಮಾಡಿದರೆ ಅಷ್ಟು ತೊಂದರೆ ಆಗ್ತಾ ಇರಲಿಲ್ಲ ಅಂತ ಕಾಣ್ತೀವಿ. ಅಷ್ಟು ಮಾಡಲಿಕ್ಕೂ ಸಾಧ್ಯ ಪಾಪ ಕಷ್ಟ ಅದು. ಒಂದು ಸಮುದಾಯದವರು ಮಾಡಿದ್ದಾರೆ ನಮ್ಮ ಹತ್ರ ತಂದು ಹಳ್ಳಿಕಾರರು, ಅವರು ಎಷ್ಟು ಜನ ಇದ್ದಾರೆ ಅಂತ ಒಂದು ಸರ್ವೆ ಮಾಡಿ ಬುಕ್ಲೆಟನ್ನೇ ಕೊಟ್ಟಿದ್ದರು.
ಓಕೆ ಓಕೆ ಓ
ಅದು ಬಿಟ್ಟರೆ ಬೇರೆ ಯಾರು ನಮ್ಮ ಸಂಖ್ಯೆ ಎಷ್ಟು ಅಂತ ಅವರು ಸರ್ವೆ ಮಾಡಿ ಕೊಟ್ಟಿಲ್ಲ, ಅಂದಾಜಿನಲ್ಲಿ ಹೇಳಿದ್ದಾರೆ ಎಲ್ಲರೂ.
ಓಕೆ ಓಕೆ
ಅಂದಾಜಿನಲ್ಲಿ ಹೇಳಿದಂಥದ್ದು ಅಷ್ಟು ಜನ ಇಲ್ಲೇ ಇದ್ದಾರಾ ಹೊರಗೆ. ಈಗ ನನಗೆ ಕೇಳಿದರು ಬಂಟ ಸಮಾಜದವರು, ಕೆಲವು ಫೋನ್ ಮಾಡಿ ಇಷ್ಟೇ ಇರೋದಾ ಅಂತ ಕೇಳಿದರು. ನಾನು ಹೇಳಿದೆ ರಾಜ್ಯದಲ್ಲಿ ಇದ್ದದ್ದು ಇಷ್ಟು. ಯಾಕಂದರೆ ಹೆಚ್ಚಿನವರು ಮುಂಬೈಗೆ ಹೋಗಿದ್ದಾರೆ, ಗಲ್ಫಿಗೆ ಹೋಗಿದ್ದಾರೆ, ಅಮೆರಿಕದಲ್ಲಿದ್ದಾರೆ, ಎಲ್ಲ ಕಡೆಯಲ್ಲಿ ಬಂಟ ಸಂಘ ಇದೆ ಈಗ.
ಹೌದು.
ಮತ್ತು ಕೆಲವರು ನಾಡವ ಅಂತ ಬರೆದಿಸಿದ್ದಾರೆ. ಮೊನ್ನೆ ಒಬ್ಬರು ಬಂದಿದ್ದರು ನನ್ನ ಕಚೇರಿಗೆ ಬ್ರಹ್ಮಾವರದಲ್ಲಿ. ನಾನು ಇದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ತಾ ಇದ್ದಾಗ ಹೇಳಿದೆ, ಕೆಲವರು ನಾಡವ ಅಂತ ಸರ್ಟಿಫಿಕೇಟು ತಗೊಂಡಿದ್ದಾರೆ. ಹೌದು, ನಂದು ನಾಡವ ಅಂತ ಇದೆ ಅಂತ ಅಧ್ಯಕ್ಷರು ಹೇಳಿದರು.
ಹ್ಞೂ ಹ್ಞೂ
ಸಂಘದ ಅಧ್ಯಕ್ಷರೇ ನಂದು ನಾಡವ ಅಂತ, ಅದರ ಹೆಸರಿರೋದೇ ಬಂಟರ ಯಾನೆ ನಾಡವರ ಸಂಘ ಅಂತ.
ಹ್ಞೂ
ಬಂಟರದ್ದೇ ಬೇರೆ ಇದೆ, ನಾಡವರದ್ದೇ ಬೇರೆ ಇದೆ ಸಂಖ್ಯೆ ಅದರಲ್ಲಿ.
Yes sir. Sir, ಈ ಹಳ್ಳಿಕಾರ್ ಸಮುದಾಯ ಯಾವ ವರ್ಗಕ್ಕೆ ಬರುತ್ತೆ? ಅವರೇ ಪ್ರತ್ಯೇಕವಾಗಿ ಸರ್ವೆ ಮಾಡಿಸಿರೋದು ಅದು ಅಂತ?
ಅವರಷ್ಟು ಈಗ ಕೆ.ಎಂ. ನಾಗರಾಜರು ಅದನ್ನು ಮಾಡಿಸಿದ್ದಾರೆ. ಅವರು ಒಕ್ಕಲಿಗರ ಪಟ್ಟಿಯಲ್ಲೇ ಇದ್ದಾರೆ.
ಹಾಂ
ಅವರು ಮನವಿಯನ್ನು ಕೊಟ್ಟಿದ್ದಾರೆ, ನಮ್ಮನ್ನು ಪ್ರತ್ಯೇಕ ಎಸ್ಟಿಗೆ ಸೇರಿಸಿ. ನಮ್ಗೆ ಬರೋದಿಲ್ಲ ಅದು ಎಸ್ಟಿಗೆ ಸೇರಿಸಲಿಕ್ಕೆ.
ಹ್ಞೂ ಹ್ಞೂ
ಅದನ್ನು SC/ST commission ಬೇರಿದೆ, ಅವರು ಅದನ್ನು ರೆಕಮೆಂಡ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಆದರೂ ಸಹ SC/ST ಕಮಿಷನ್ಗೆ ಕೊಟ್ಟು ಅವರು ಸರ್ಕಾರ ಕೊಟ್ಟು ಸರ್ಕಾರ ಕೇಂದ್ರ ಕಳಿಸ, ಅದಕ್ಕೆ ಅಲ್ಟಿಮೇಟ್ಲಿ ರಾಜ್ಯಪಾಲರ ಅಂಕಿತ ಆಗಬೇಕಾಗ್ತದೆ. ರಾಜ್ಯ ಸರ್ಕಾರ ಮಾಡಲಿಕ್ಕೆ ಬರೋದಿಲ್ಲ ಅದನ್ನು.